ನಂದೇನು ಶಪತ್ತಿಲ್ಲ, ಏನ್ ನ್ಯಾಯ ಇಲ್ಲ, ನೀನಾಗೆ ಬಿಟ್ಟಿದಿ.
ನ್ಯಾಯ ಇಲ್ಲ. ಹಾ
ಅದು ಬಂದ್ ಬಂದು ಬಂದ್ ಬಂದು ತೆರಿ ಹೊಡಬಾರ್ದು ತೆರಿ ಹೊಡಬಾರ್ದು ನೀರ್ ನಿಂತು
ನಿಂತು
ಕಲ್ಕಿ ಮಾತಾ ಕಟ್ಟಿದ ಬುತ್ತಿ ಒಟ್ಟಿದ ಬನಿವೆ ಬಂದದ ರೊಕ್ಕ ಹಿಡ್ದನ ಆಗುದು.
ಅಲ್ಲಿ ಆಕೈತೆ ಅದು.
ಯಾವಾಗ ಬ್ಯಾಂಕ್ ಲಾಕ್ ಆಯ್ತು ಹೊರಬಿತ್ತು ನೋಡಪ್ಪ ಕೆಂಪಟ್ಟಿ ಕಡೆಯಿಂದ ಗಾಡಿ.
ಪತ್ ನೋಡಿ ಕಡಿ ಹೆಂಗೋ ಅರ್ಜುನ
ಏನ ಮಾತಾಡ ಮಾತು ಸುಳ್ಳೈತಿರಿ? ಹಾ, ಈ ಮಾತು ಇಲ್ಲಿಗೆ ಬಿಟ್ಟ.
ಕರೆ ಅದತ್ ನೋಡ್ರಿ. ಹಾ ಹಾ ಏನ್ರಿಪ್ಪ ಅದು?
ಇನ್ನು ಎರಡನೇ ಮಾತ ಚರ್ಮಣ
ಹಾ ಹಾ
Gopal, ನೀವು ಒಂದು ಮಾತು ಹೇಳಿ,
ಹಾ ಹಾ ಅಂದಿದ್ದಲ್ರಿಪ್ಪ.
ಆಚೆ ಕಡೆ ನಮ್ಮ ಮಾವ ಬಂದಾನ ಅಂತ ನೀ ಹೇಳಿ.
ಹೌದು ಅಂದಿದ್ದ ಕರೆ ಅದ.
ಅದಕ್ಕೊಂದು ಮಾತು ಹೇಳಿದ್ರ ಅವರು, ಅವ ಸಾವಿರ ಮಾತಾಡ್ಲಿ, ಯಾರು ತಕರಾರು ಮಾಡಬೇಡ್ರಿ, ನೀವು ಒಂದ್ ಎರಡು ತಾಸು ಮಾತಾಡ್ಲಿ ಅವ.
ಏನ್ ಹೇಳ್ತಾರಿಪ್ಪ? ಹಾ ಹಾ ಹಾ
ಖರೆ ಆನೆ ಎಷ್ಟೋ ದೊಡ್ಡದಿರ್ತದ,
ಏ ದ್ವಾರದಲ್ರಿಪ್ಪ
ಖರೆ ಅದು ಎದಕ್ಕಂತದ?
ಇರಿಬಿಗಿ.
ಏ ಅಂಕುಶಕ್ಕಂತದ.
ಹೌದು ಹೌದು.
ಅದರಂತೆ ಮಾತ ಬಲ್ಲಾತನಿಗೆ ಜಗಳವಿಲ್ಲ, ಊಟ ಬಲ್ಲಾತನಿಗೆ ರೋಗವಿಲ್ಲ.
ಹಾ ಹಾ ರೋಗವಿಲ್ಲ. ಹೌದು,
ನಾವು ಯಾವ್ಯಾವ ಟೈಮ್ ಎಷ್ಟು ಊಟ ಮಾಡಿದ್ರೆ ನಮ್ಮ ಪ್ರಕೃತಿ ಪಚನ ಆಗ್ತದ, ನಮಗೆ ತಿಳಿತಪ್ಪ ಅಂತಂದ್ರೆ ನಮ್ಗೆ ರೋಗ ಬರೋದಿಲ್ಲ.
ರೋಗ ಬರಂಗಿಲ್ಲಲ್ರಿಪ್ಪ,
ಮಾತಿಗೆ ಮಾತು ತಕ್ಕಂತೆ ನಾವು ಮಾತಾಡಿದೆವಪ್ಪ ಅಂತಂದ್ರೆ ಜಗಳ ಆಗುದಿಲ್ಲ.
ಆಗಂಗಿಲ್ರಿಪ್ಪ. ಹೌದು.
ಇವತ್ತು ವಿಷಯ ಏನು, ನಮ್ಮ ಹುಡುಗ ಮಾವ ತಮಗೊಂದು ಬಿರುದು ಕೊಟ್ಟ.
ಏನ್ರಿಪ್ಪ? ಹಾ ಹೌದು.
ಅದಕ್ಕವ ಕೆಲಾರ್ ಮಾಸ್ತರಂದ, ತೇಜ್ ಇಳಿದ್ರ ಮಾವ ಹಳೆ ಯಾವರು ಬೇರೆ,
ಏನಂತಾರ್ರಿಪ್ಪ? ನೋಡಪ್ಪ ದಗದ.
ತೇಜ್ ಮ್ಯಾಲ ಬಂದ ಮೇಲತ್ತ ಮಾವಾರೆ ಅನ್ನು ಹಳೆಯಾರೆ ಅನ್ನು ಬೇಡ, ನಿಮ್ಮ ಅಪ್ಪನ್ ಕೇಳ್ಕೊಂಡು ಮಾತಾಡು.
ಹಾ ಹಾ ಹಣ್ಣು. ಹಾ ಹಾ
ಹಳೆ ಅಂದ್ರ ಮಾವ ಅಂದ್ರ ಲೇಖಕ ಅನುಗುಣವಾಗಿ ಸಿದ್ಧಾಟಿಗೆ ಹಚ್ಚಿ ನಿಮ್ಮನ್ನು ಬಿಡುವುದಿಲ್ಲ ಇವತ್ತು ತರ್ತೀನಿ ಅಂತ ಹೇಳ.
ಹಾ ಹಾ ಏ ಅಂತಾರಿಪ್ಪ.
ನೀ ಅಂತವ ಏನಂದೆ ಅವಾಗ?
ಹಾ ಹಾ ಮಾಮ
ನಿನ್ನ ಎದರಲ್ಲಿ ಹೊಡಿಬೇಕು? ಅಲ್ಲೋ ಮಾವ ತಮಗತ್ತೀನಿ, ದಾರಿ ತಪ್ಪಿದೆ, ಅದಕ್ಕ ಅವ್ನು ಹೇಳ ನೀ ತಪ್ಪಿದೆ ಅಂತ.
ತಪ್ಪೇದಿತ್ತ.
ಅವಾಗ ಮಾವ ಅನ್ಬೇಡ, ಅವಾಗ ಅಲೆ ಅನ್ಬೇಕು, ನೀ ಮಾವ ಅವಾಗ.
ಹಾ ನೋಡಪ್ಪ ದಗದ ಹೆಂಗೋ ಅರ್ಜುನ,
ಅವ ನಿನಗ ಮಾವ ಅನ್ಬೇಕು,
ಅವರೇ ಮಾವ ಅನ್ಬೇಕು.
ನೀ ಅವಾಗ ಅಲೆ ಅನ್ಬೇಕು.
ಹೌದು ಹೌದು ಹೌದು, ಕರೆಯದ ಮಾತ
ಯಾಕತ್ತ ಮುಂದಿನ ಬಾಲಕ್ ಬಂದು ಕೇಳ,
ಕೇಳಿ.
ಸಿದ್ಧಾಟಿಗೆ ಹಚ್ಚಿ ಲೇಖಕ ಹಚ್ಚಿ ನಿನ್ನ ಮಸಡಿ ಮುಂದೆ ಇಡ್ತಾನೆ ಸರ್ವೆ ನಂಬರ್.
ಹಾ ಹಾ ಹೌದು. ಹೆಂಗೋ ಅರ್ಜುನ?
ಮಾವ ಅಂದಿದ್ದ ನಮ್ಮ ಹುಡುಗನ ಕಡೆ ತಪ್ಪಾಗ್ಯದ ಖರೆ, ನೀ ಅಲೆ ಅವ ಅವ ಮಾವದ ಇಲ್ಲೇ ತಪ್ಪದ, ಏನ್ ಫರಕ್ ಆಗಿಲ್ಲ.
ಹಾ ಹಾ ಹೌದು ಹೌದು ಹೌದು, ಕರೆ ಅದ. ಹಾ ಹಾ
ನಾವು ಮಾವುಗಳು ಇದ್ದದ್ದು ಖರೆ, ನೀ ಹಳೆ ಇದ್ದದ್ದು ಖರೆ.
ಕರೆಯದ ಮಾತ.
ನೀ ಮಾವಲ್ಲ, ನಾವು ಮಾವುಗಳ, ನೀ ಹಳೆ.
ಹೌದು ಹೌದು ಹೌದು, ಕರೆಯದ ಮಾತ.
ಎಲ್ಲಿಂದ ಹೆಂಗ ಎಕಡೆಯಿಂದ ಕೇಳ ನನ್ನ ಮುಂದಿನ ಪಾಳ್ಯಕ್ಕ.
ಹಾ
ಇದು ಎರಡನೇ ಮಾತ.
ಎರಡನೇ ಮಾತ
ಮೂರನೇ ಮಾತ, ಒಂದು ಜಾಡಿ ಒಳಗಿನ ವಿಷಯ ನಾ ಕೇಳೀನಿ.
ಏನ್ರಿಪ್ಪ ಅದು? ಹೌದು, ಕೇಳಿದ್ವಲ್ರಿಪ್ಪ.
ನಾ ಏನೋ ಕೇಳ ಹುಚ್ಚಿರ್ಬೋದ, ಅವ್ರು ಹೇಳೋರು ಹುಚ್ಚಿರ್ಬೋದು, ಖರೆ ದೈವ ಜಾನದ, ದೈವ ಜಾನ್ರಿದ್ದೀರಿ ನೀವು.
ಹಾ ಹಾ ಹೌದು. ಏನ್ ಜಾಣದಲ್ರಿಪ್ಪ ದೈವ. ಹೌದು.
ಅಮೋಘ ಸಿದ್ಧ ಮುಂದ ತನ್ನ ನಂದಿಗೆ ಮಾಡ್ಯಾನ, ಹಿಂದ ತಂದಿಗೆ ಕರ್ಕೊಂಡು ಬಂದ.
ತಂದಿ ಕರ್ಕೊಂಬಂದಾನ.
ಮಾತು ಗಾತಾಗಬಾರ್ದು ನೋಡ್ರಿ ಇದನ್ನ.
ಹಾ ಹಾ.
ಹಿಂದ ತಂದೆ ಅದಾನ, ಮುಂದ ನಂದಿ ಅದ.
ನಂದ್ಯದ.
ಅದ ಪ್ರಕಾರ ಅಮೋಘ ಸಿದ್ಧ ಬಂದ ಮುಮ್ಮೆಟ್ಟ ಗುಡ್ಡಕ್ಕ ಉಳದ.
ಹಾ ಹಾ. ಹೌದ್.
ತಿರುಗಿ ಗುರುವಿಗೆ ನೋಡಿದ, ತಂದೆಗೆ ನೋಡಿದ, ಶಿವಪುರ ಹಟ್ಟ್ಯಾಗ ಮಾಯ ಅದ.
ಹಾ ಹಾ. ಮಾಯಾಗೇನಲ್ರಿಪ್ಪ.
ಹಿಂದ ಮಾಯಾಗ್ಯಾನ ಮೂರು ಮೈಲ.
ಹೌದಾ? ಹಾ ಹಾ.
ತಂದೆ ಹಿಂದ ಮಾಯ ಅದ, ಗುಡ್ಡದ ಮೇಲೆ ಅಮೋಘ ಸಿದ್ಧ ನಿತ್ತ, ಮುಂದ ನಂದಿ ಹೋಯ್ತು.
ಹೌದು.
ಮುಂದೆ ಮಾಯ ಆಗ್ಬೇಕು ಏನ್ ಹಿಂದ ಮಾಯ ಆಗ್ಬೇಕು?
ಅದು ಕಾಲ್ಯಾರ ಹೊಳ್ಳಿ ಬಂದಿಲ್ಲ.
ನಂದಿ ಹಿಂದೆ ಉಳಿಬೇಕು ಏನ್ ಹಿಂದೆ ಉಳಿಬೇಕು ಏನ್ ಮುಂದೆ ಉಳಿಬೇಕು?
ಹೆಂಗೋ ಅರ್ಜುನ?
ನೀವ ತೂಕ ಮಾಡಿ.
ಹೌದ್ ಹೌದ್ ಹೌದು.
ಗುರು ಹಿಂದ ಮಾಯ ಆಗ್ಯಾನ, ಮುಂದೆ ನಂದಿ ಹೋಗ್ಯಾದ.
ಎಂದ ಮಾಯಾಗನಲ್ರಿಪ್ಪ. ಹೋಗ್ಯಾದ.
ಮುಂದೆ ಹೋದಂತ ನಂದಿ ಹಿಂದೆ ಬಂದ ಯಾಕೆ ಹೋಯ್ತು?
ಎಲ್ಲಾರು ನದ್ದೆ ಹೊಳ್ಳಿ ಬರ್ತನ್ರಿ ಹೆಂಗದ? ಹಾ.
ಇಲ್ಲ, ನಾ ಶಾನೆ ಅಲ್ಲ, ಇದನ್ನ ನೀವು ತೂಕ ಮಾಡ್ರಿ.
ಏ ತೂಕ ಮಾಡ್ಬೇಕಲ್ರಿಪ್ಪ ನೀವ.
ಈ ಮಾತ ಎಲ್ಲಿ ಹೋಗಿ ಮುಟ್ತದ?
ಹೌದ್ ಹೌದು. ಹೆಂಗೋ ಅರ್ಜುನ?
ವಿಚಾರ ಮಾಡುವಂತ ಮಾತೈತೆ, ಹಂಗೆ ಮಾತಾಡೋದಲ್ಲದು.
ಹೌದು.
ಇನ್ನು ಧರ್ಮ ಮತ್ತು ಕರ್ಮ.
ಹಾ ಹಾ, ಇಲ್ಲ ನೋಡ್ರಿಪ್ಪ ವಿಚಾರ.